ಉತ್ತರ ಕರ್ನಾಟಕದಲ್ಲಿ. ಅಲ್ಲದೆ ಇದು ಆರ್ಗ್ಯಾನಿಕ್ ಪ್ರಾಡಕ್ಟು. ಇಲ್ಲಿ ಹುರಿಗಡಲೆ ಅಂತ ಹೇಳ್ತಾರೆ. ತುಂಬ ಹೈಜೆನಿಕ್ ಪ್ರಾಡಕ್ಟ್ ಇರೋದ್ರಿಂದ daily five fifty to hundred gram ಬಳಸೋದ್ರಿಂದ joint pains ಸಹಿತ ಕಡಿಮೆ ಆಗೋ ಸಾಧ್ಯತೆ ಇರ್ತದೆ. ಫೈಬರ್ ಐಟಮ್ಸು ಇದು ಇದು ಕೆ ಜಿ ನಾನ್ನೂರು ರೂಪಾಯಿ ಇದೆ. ನಿಮಗೆ ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಪ್ಯಾಕೆಟ್ ಸಹಿತ ಸಿಗ್ತದೆ, ಸಿಗೋ ಸಾಧ್ಯತೆ ಇದೆ. ಮತ್ತು ಇದು ಪ್ಯೂನಟ್ಸು, ಗುಜರಾತಿ ಶೇಂಗಾ ಕಾಳು ಫ್ರೈ ಮಾಡಿ ready to eat items madam ಇದು. ಇದು ಸಹಿತ ನಾನ್ನೂರು ರೂಪಾಯಿ ಕೆ ಜಿ ಇದೆ. ಕಾಲು ಕೆ ಜಿ, ಅರ್ಧ ಕೆ ಜಿ ಮತ್ತು ಒಂದು ಕೆ ಜಿ ಪ್ಯಾಕೆಟ್ ಸಹಿತ ಅವೈಲೇಬಲ್ ಇದೆ. ನೀವು ಸ್ಟಾಲ್ಗೆ ಇದು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸ್ಟಾಲಲ್ಲಿ ಸ್ಟಾಲ್ ನಂಬರ್ ಎಮ್ ತರ್ಟಿ ಒನ್ದಲ್ಲಿ, ಇದು ಟ್ವೆಂಟಿ ನೈನ್ದಲ್ಲಿ ನಾವು ಐಟಮ್ಸ್ಗಳನ್ನ ಸೇಲ್ಸ್ ಮಾಡ್ತೇವೆ, ಸ್ಯಾಂಪಲ್ ಕೊಡ್ತೇವೆ. ನಿಮ್ಮ ಕನ್ಫರ್ಮೇಷನ್ ಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಅಲ್ಲದೆ ಇನ್ನೂ ಒಂದು ಪ್ರಾಡಕ್ಟ್ ಇದೆ ಸರ್ ನಮ್ಮದು. ಇದು ಮಹಾರಾಷ್ಟ್ರದಲ್ಲಿ ಸಿಗುವಂಥ ದ್ರಾಕ್ಷಿ, ಒಣ ದ್ರಾಕ್ಷಿ ಮೇಡಮ್. ಒಣ ದ್ರಾಕ್ಷಿ ಇದು ಐನೂರು ರೂಪಾಯಿ ಕೆ ಜಿ. ಕಾಲು ಕೆ ಜಿ, ಅರ್ಧ K G, one K G packets ಕೂಡ ಸಿಗ್ತವೆ. ನೀವು ಕ್ವಾಲಿಟಿನ ಟೇಸ್ಟ್ ನೋಡಿ ಕನ್ಫರ್ಮ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದು ಸರ್.
ಕಾರ್ಡನ್ನು ಕಾರ್ಡನ್ನು ನೋಡಿ, ಇಷ್ಟೇನಾ?
ಅಲ್ಲದೆ ಇನ್ನೂ ಒಂದು ಪ್ರಾಡಕ್ಟ್ ಇದೆ ಸರ್.
ಇದೇ ಪ್ರಾಡಕ್ಟಾ?
ಸರ್, ಇದು ನೋಡಿ, ಅರ್ಧ ಕೆ ಜಿ ಇನ್ನೂರು ರೂಪಾಯಿ, ನೂರು ರೂಪಾಯಿ sir. Tycoon company, T Y C O O N, Tycoon ಕಂಪನಿದು ಅಸ್ಸಾಂ ಟೀ ಅಂತ ಇರೋದು. ಇದರಲ್ಲಿ ಯಾವುದೇ ಮಿಕ್ಸ್ ಇಲ್ಲ ಮೇಡಮ್. ನೀವು ಈ ಪ್ಯಾಕೆಟ್ ನೋಡಿದ್ರೆ ನಾವು ನಿಮಗೆ ಕೈಗನ್ನಡಿ ಕೊಟ್ಟಂಗೆ, ಕೈಯಲ್ಲಿ ಕನ್ನಡಿ ಕೊಟ್ಟಂಗೆ ಆಗಿದೆ. ಆ ಥರ ಇಲ್ಲ. ಯಾವ ಮಿಕ್ಸ್ ಆಗಲಿ, ಕಲರ್ ಕೆಮಿಕಲ್ಸ್ ಮಿಕ್ಸ್ ಆಗಲಿ ಯಾವುದೂ ಇರೋದಿಲ್ಲ. ಇದು ಸಹಿತ five hundred rupees by per K G ಇದೆ. ಹಾಫ್ ಕೆ ಜಿ ಮತ್ತು two hundred gram packets only ಮಾತ್ರ ಈ ಥರ ಸಿಗ್ತಿದೆ. ನೀವು ಇದನ್ನು ತ್ವರೆ ಮಾಡ್ಬೋದು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ನಾನು ಹುಬ್ಬಳ್ಳಿಯಿಂದ ಬಂದಿದ್ದೀನಿ. ಸಂಗಮೇಶ್, ಬಿ ಸಂಗಮೇಶ್ ಅಂತೇಳಿ ನಮ್ಮ ಹೆಸರು.
Thank you.